Hi friends, welcome back to SHAMBHAVI SHINES. ಇಷ್ಟ ಆಲ್ರೆಡಿ ನಾನು ಈಗಾಗಲೇ ಶಾಂಭವಿ ಲಾಗ್ ಅಂತ ಮಾಡಿದೆ, ಆಮೇಲೆ ಶಾಂಭವಿ ಮನೆ ಆರೋಗ್ಯ ಅಂತ ಮಾಡಿದೆ. ಬೇಡ, ಶಾಂಭವಿ ಶೈನ್ಸ್ ಅನ್ನೋದು ತುಂಬ ಚೆನ್ನಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬಟ್ ನನ್ನ ಪರಿಸ್ಥಿತಿ ಹೀಗಾಗಿದೆ. ಏನಾಗಿದೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಹೇಳ್ತೀನಿ. ಓಕೆ, ಆ್ಯಕ್ಚುಲಿ ನಾನು ಡಿಮಾರ್ಟಿಗೆ ಹೋದೆ. ಡಿಮಾರ್ಟಿಗೆ ಹೋದಾಗ ಆಲ್ರೆಡಿ 5:30, 6:30 ಆಗಿತ್ತು. ಆ್ಯಕ್ಚುಲಿ ಸಂಡೇ ಅಲ್ವಾ, ತುಂಬ ರಶ್ ಇರುತ್ತೆ, ವ್ಲಾಗ್ ಮಾಡೋಕ್ಕಾಗೋದೇ ಇಲ್ಲ. ನಾನು ಕೆಲವೊಂದಷ್ಟು ಐಟಮ್ಸ್ಗಳನ್ನು ತೊಗೊಂಡೆ. ನೋಡೋಣ, ನನಗೆ ಸಾಧ್ಯವಾದರೆ ನಾನು ನಿಮಗೆ ಅದನ್ನು ಅಪ್ಲೋಡ್ ಮಾಡ್ತೀನಿ. ಒಂದೇ ಕೈಯಲ್ಲೇ ಮಾಡಬೇಕು, ಸಾಧ್ಯವಾದರೆ ಮಾಡ್ತೀನಿ, ಮಾಡೇ ಮಾಡ್ತೀನಿ ಅನಿಸುತ್ತೆ. ಸೊ ಮಾಡ್ತೀನಿ, ಅದು ಮಾಡ್ತೀನಿ. ಅದು ಆದಮೇಲೆ ನಂಗೆ ಮಾಡೋಕ್ಕಾಗಿಲ್ಲ. ನನಗೆ ವಿಡಿಯೋ ಮಾಡೋದು ತುಂಬ ಜನ ಇದ್ದಾರೆ, ತುಂಬ ಜನ. ನಾನು ಮಾರ್ನಿಂಗ್ ಹೋಗ್ಬಿಟ್ಟಿದ್ರೆ ಸ್ವಲ್ಪ ಇದಿರೋದು, ಇದು ಟೈಮ್ ಇರೋದು ಮಾಡಲಿಕ್ಕೆ. ಸೊ ಆಗಲಿಲ್ಲ. ಇದು ಹೇಗಾಯಿತು ಅಂದರೆ, ಎಲ್ಲ ಶಾಪಿಂಗ್ ಎಲ್ಲ ಮಾಡಿ ಮುಗಿಸ್ಕೊಂಡು ಬಂದೆ. ಮುಗಿಸ್ಕೊಂಡು ಬಂದಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಆಗಿಬಿಡ್ತು. ಹೇಗಾಯಿತು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ಒಂದೊಂದು ಒಂದೊಂದು ಕಡೆ ಹೋಗಿದ್ದೆ ನಾನು, ಅದನ್ನು ಗ್ಯಾಪಲ್ಲಿ ನಿಮಗೆ ತೋರಿಸ್ತೀನಿ ಏನು.
ಬ್ಯಾಂಗ್ಳೂರಿಗೆ ಬರ್ತಿದ್ದಂಗೆ ವಂದೇ ಭಾರತ್ ಕಾಣ್ತು. ಸೊ ಅದ್ರ ಜೊತೆ ಒಂದು ಫೋಟೋ ತಗೋಬೇಕು ಅನಿಸ್ತು, ತಕ್ಕೊಂಡೆ, ಮನೆಗೆ ಹೋದೆ. ಆಮೇಲೆ ರಾಮನಗರ ಗೌರಿಯಮ್ಮ ಇರ್ತಾರಲ್ಲ ದೇವಸ್ಥಾನ, ಏನು ಹೇಳ್ತಾರಪ್ಪ ಅದಕ್ಕೆ, ಅಲ್ಲಿ ಹೋದ್ವಿ. ಮುಕ್ತಿನಾಗ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ನಮ್ಮಣ್ಣ ಫೋಟೋಸ್, ಅವ್ನು ಇದ್ಬಿಟ್ಟ ಅಂದರೆ ಫೋಟೋಸು ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾನೆ. ಅವನಿದ್ದ ಅಂದರೆ ತುಂಬ ಖುಷಿಯಾಗುತ್ತೆ. ಸೊ ನನ್ನ ವಾಯ್ಸು ಸ್ವಲ್ಪ ಲೋ ಆಗುತ್ತೆ ಪೇಯ್ನ್ ಇರೋದ್ರಿಂದ. ಸೊ ಅಲ್ಲಿ ಹೋಗಿ ದೇವ್ರಿಗೆ ಕೈ ಮುಗಿದು, ಮುಕ್ತಿನಾಗ ದೇವಸ್ಥಾನಕ್ಕೆ ಕೈ ಮುಗಿದು ಮಾಡಿ ಫೋಟೋಸ್ ತಕ್ಕೊಂಡು
ಜೋಗ್ನಳ್ಳಿ ಮನೆ ಇದು ಹಿಂಗಿದ್ದಿದ್ದು ಹಿಂಗಾಗ್ಬಿಟ್ಟಿದೆ.
ನಮ್ಮ 30 ವರ್ಷ 35 ವರ್ಷದ ಮನೆ ಹಿಂದೆ ಮನೆ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ಅದರದ್ದು ಒಂದು ಸಣ್ಣ ವೀಡಿಯೋ. ಆಮೇಲೆ ಅಲ್ಲಿ ಜೋಗನಹಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಗಣಪತಿ ಯಾವಾಗಲೂ ಕೂರಿಸಿದ್ರೆ ನೆನಪು ಹಳೆ. ಇವರು ಮಧ್ಯದಲ್ಲಿ ಕೂತಿರೋರು ನಮ್ಮ ಮಂಜುಭಯ್ಯ, ಇವರನ್ನೇ ಜೋಗನಹಳ್ಳಿಯಲ್ಲಿ ಇವರಿಂದ ನಾವು ಅಲ್ಲಿ ಹೋಗಿದ್ದು. ಬಟ್ ತುಂಬ ಚೆನ್ನಾಗಿತ್ತು. ಅಲ್ಲೂ ಒಂದು ಫೋಟೋ ತೆಗೆಸ್ಕೊಂಡೆ. ಮೆಮೊರಬಲ್ ನಂಗೆ ಈ ಸತಿ ತುಂಬ ಮೆಮೊರಬಲ್. ಹಾಗೆ ನಮ್ಮ ಅತ್ತಿಗೆ ತಂಗಿ ಮನೆಗೆ ಹೋದ್ವಿ. ಅಲ್ಲೂ ಹಾಗೆ ಒಳ್ಳೆ ಊಟ. ಲಾಸ್ಟಲ್ಲಿ ಮಾರನೇ ದಿವಸ ಪೂಜೆ ಮಾಡಿಬಿಟ್ಟು ಫೈನಲ್ ಫೈನಲ್ ಇವಿದೆಷ್ಟು. So this is last DMart ಮುಗಿಸ್ಕೊಂಡು ಹೊರಟ್ಬೇಕಾದ್ರೆ ಆ ಥರ ಆಗಿತ್ತು. ಆಮೇಲೆ ಲಾಸ್ಟು ನಮ್ಮ ಅಕ್ಕನ ಮಗ ಟ್ರೀಟ್ ಕೊಡಿಸ್ದ. ಮೇನ್ ಇರಲಿಲ್ಲ ಅವಾಗಿನ್ನೂ ಟ್ರೀಟ್ ಒಂದೊಂದೊಂದು ಥರ ಇದೇನೋ ಪಿಜ್ಜಾ, ಆಮೇಲೆ ಬೇರೆ ಏನೇನೋ ಹೊಸ ಹೊಸ ತಿಂಡಿದು ಪಾಸ್ಟಾ, ಏನೋ ಹೊಸದು. ಚಿಕ್ಕಮ್ಮ ಯಾವುದೂ ರುಚಿ ನೋಡಿಲ್ಲ ಅಂತಬಿಟ್ಟು ಹೊಸ ಹೊಸ ಟೇಸ್ಟು ತೋರಿಸ್ದ. ಇದು ಗೋವಾ ಮಾಕ್ಟೈಲ್ ಅಂತ ಹೇಳ್ಬಿಟ್ಟು ಇದಕ್ಕೇನೋ ಬೇರೆ ಹೆಸ್ರು ಹೇಳ್ತಾರೆ, ಅದು ಒಂದು. ಆಮೇಲೆ ಇದು ಬ್ರೋಕ್ಲಿ ಸುಟ್ಟಿರೋದು ತುಂಬ ಚೆನ್ನಾಗಿತ್ತು. Fine, very fine.
ಸೊ ಡಿ ಮಾರ್ಟಿಗೆ ಹೋಗಿ ಬಂದೆ. ನನ್ನ ಟ್ರೈನಿಂಗ್ ಆ್ಯಕ್ಚುಲಿ 11:30 ನನ್ನ ಟ್ರೈನ್ ಇದ್ದಿದ್ದು. ಡಿ ಮಾರ್ಟಿಗೆ ಹೋಗಿ ಬಂದೆ. ಈ ಕಡೆ ಅಣ್ಣ ಇದ್ದಾರೆ, ಈ ಕಡೆ ಅತ್ತಿಗೆ ಇದ್ದಾರೆ. ಆ್ಯಕ್ಚುಲಿ ನನ್ನ ಲಗೇಜ್ ಏನೂ ಇರಲಿಲ್ಲ, ಮೊಬೈಲು ಅಂತೆ ಇದ್ದಿತ್ತು ನನಗೆ ಲೆಫ್ಟ್ ಹ್ಯಾಂಡಲ್ಲಿ. ಎಲ್ಲ ಇಟ್ಕೊಂಬಿಟ್ಟಿದ್ರು ಅವರೇ. ಏ ಬಾರಮ್ಮ, ನಾನು ಕರ್ಕೊಂಡು ಹೋಗ್ತೀನಿ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಎಲ್ಲ ಇಟ್ಕೊಂಬಿಟ್ಟಿದ್ರು. ಸೊ ಬರ್ತಾ ಇರ್ಬೇಕಾದ್ರೆ ಅಲ್ಲಿ ರ್ಯಾಂಪ್ ಇರುತ್ತೆ, ಆ ರ್ಯಾಂಪಲ್ಲಿ ಬರ್ತಾಯಿದ್ದೆ, ಅಲ್ಲಿ ಸ್ಲಿಪ್ ಆಗ್ಬಿಟ್ಟೆ. ಒಂದು ಅಡ್ಡ ಪಟ್ಟಿ ಕೊಟ್ಟಿರ್ತಾರೆ. ಈ ಸುಮ್ಮನೆ ಸಾದಾ ಇದ್ದರೆ ಏನೂ ಆಗಲ್ಲ, ಅಡ್ಡ ಪಟ್ಟಿ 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 ಕೊಟ್ಟಿರ್ತಾರೆ. ಸೊ ಎಲ್ಲ ಬೇಕಾದ್ರೆ ಸ್ಲಿಪ್ ಆದೆ, ಸ್ಲಿಪ್ಪಾಗಿ ಮುಕ್ಕರಿಸಿ ಬಿದ್ದೆ. ಈ ಕೈ ಯಾವಾಗ ಊರಿದೆ ಅಂತ ಗೊತ್ತಿಲ್ಲ, ಬಟ್ ಎಲ್ಲೂ ಪೆಟ್ಟಾಗಿಲ್ಲ. ಕಾಲಲ್ಲಿ ಒಂಚೂರು ತರ್ಚ್ಕೊಂಡಿತ್ತು. ಸೊ ನನ್ನ ಹೆಬ್ಬೆರಳೇ ಫುಲ್ ಬೆಂಡಾಯಿತು. ನಾನು ಅಂದ್ಕೊಂಡೆ ಕಾಲು ಗ್ಯಾರಂಟಿ ಕೈ ಕೊಡುತ್ತೆ ಅಂತ ಅಂದ್ಕೊಂಡೆ, ಬಟ್ ಕೈ ಹೀಗೆ ಮಾಡಿದೆ, ಬಲಗೈ ಸ್ವಲ್ಪ ಪೇಯ್ನ್ ಇತ್ತು, ಊದ್ಕೊಂಡಿಲ್ಲಲ್ಲ. ಓಕೆ, I am fine ಅಂದರೆ ಹೇಳಿದರು ಎಲ್ಲ, ಇಲ್ಲ ತೋರ್ಸೋಣ, ಇಲ್ಲ ಬೇಡ ಫೈನ್, ಊದ್ಕೊಂಡಿಲ್ಲ. ಹಾಗೇನಾರು ಆದರೆ ವಿತಿನ್ 5 to 10 ಮಿನಿಟ್ಸಲ್ಲಿ ಊದ್ಕೊಂಡ್ಬಿಡುತ್ತೆ, ಫ್ರ್ಯಾಕ್ಚರ್ ಆದರೆ ಊದ್ಕೊಂಬಿಡ್ತಿಲ್ಲ, ಫೈನ್ ಏನೂ ಆಗಿಲ್ಲ ಅಂತ. ಅಷ್ಟರೊಳಗೆ ನನ್ನ ಮಗ ಟ್ಯಾಬ್ಲೆಟ್ಸು ಆಮೇಲೆ ಮಿನಿ ಜೆಲ್ಲು ಅದೆಲ್ಲ ತಂದುಕೊಟ್ಟ. ತಂದುಕೊಟ್ಟು ಸ್ಪ್ರೇ ಮಾಡ್ಕೊಳ್ಳಿ ಅಂತ. ಸೊ 11:30 ಎಲ್ಲ ಟ್ರೈನ್ ಹಚ್ಬಿಟ್ಟು ಟಾಟಾ ಬಾಯ್ ಬಾಯ್ ಎಲ್ಲ ಹೇಳೋದ್ರು. ಸೊ ಟ್ರೈನಿಗೆ ಕೂತ್ಕೊಂಡು 12:30 ಆಯಿತು. ಸಣ್ಣ ಪೇಯ್ನ್ ಶುರು ಆಯಿತು. ಇದೇನಿದು ಪೇಯ್ನ್ ಶುರು ಆಗ್ತದೆ, ಕೈ ಹಿಂಗಿದ್ದಿದ್ದು ಹಿಂಗೆ ಮಾಡೋಕ್ಕಾಗ್ತಾಯಿಲ್ಲ, ಬೆರಳು ಈ ಮೂರು ಬೆರಳು ಬಗ್ಸೋಕ್ಕಾಗ್ತಾಯಿಲ್ಲ, ಎತ್ತಕ್ಕಾಗ್ತಾಯಿಲ್ಲ, ಬಗ್ಸೋಕ್ಕಾಗ್ತಾಯಿಲ್ಲ. What happened? Alone I am train, ಟ್ರೈನಲ್ಲಿ ಒಬ್ಬಳೇ ಇದ್ದೀನಿ, ಏನಾಗ್ತಾಯಿದೆ? ಆಮೇಲೆ ನೋಡ್ಕೊಂಡೆ ಕೈ ಊದ್ಕೊಂಡ್ಬಿಟ್ಟಿದೆ. ಸೊ ನಂಗೆ ಗೊತ್ತಿತ್ತು ಬೆಳಗ್ಗೆ ಬಂದು ನನ್ನ ಸಣ್ಣ ಮಗ ಪಿಕ್ ಮಾಡ್ತಾನೆ ಅಂತ ಗೊತ್ತಿತ್ತು. ಸೊ ಹಾಗಾಗಿ ಪೇಯ್ನ ತಡ್ಕೊಂಡೆ. ತಡ್ಕೊಂಡು ಬೆಳಗ್ಗೆ ಎದ್ದು ಬಂದುಬಿಟ್ಟು ಡಾಕ್ಟ್ರ್ ಹತ್ರ ತೋರಿಸ್ದೆ. ಇಲ್ಲ, ಇದು ಒಂದು ನರದ ಮೇಲೆ ಒಂದು ನರ, ಈ ಮಣಿಕಟ್ಟು ಬರುತ್ತಲ್ಲ ಈ ಭಾಗದಲ್ಲಿ ರೈಟ್ ಸೈಡು, ಇಲ್ಲಿ ಒಂದು ನರದ ಮೇಲೆ ಒಂದು ಕೂತ್ಬಿಟ್ಟಿದೆ. ಸೊ 1 ಮಂತ್ ಈ ಥರ ಟೆಂಟ್ ಹಾಕ್ಸ್ಕೋಬೇಕು ಈ ಥರ. ಸೊ ಅದು ಕೂರಿದ ಮೇಲೆ ಆಮೇಲೆ ನಿಮ್ಗೆ ಕೊಡ್ತೀನಿ, 1 ಮಂತ್ ರೆಸ್ಟ್ ಇರಬೇಕು, ನೀವು ಯಾವ ಬೆರಳು ಅಲ್ಲಾಡ್ಸೋಂಗಿಲ್ಲ ಅಂತ ಹೇಳ್ಬಿಟ್ರು. This is how the situation ಈಗ ನಾನು ಫೇಸ್ ಮಾಡ್ತಾ ಇರೋದು. ಒಂದು ದಿವಸ ಉಳ್ಕಿದ್ದು ಗೊತ್ತಿಲ್ಲ, ಬಿದ್ದಿದ್ದು ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಗ್ತೀನಿ, ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಗ್ತೀನಿ, ಬಟ್ ಒಂದು ದಿವಸ ಬಿದ್ದಿದ್ದು ಗೊತ್ತಿಲ್ಲ. ಇನ್ನೇನು ಬಸ್ ಬರೋಕ್ಕೆ ಒಂದು 2 minutes, 3 minutes, 5 minutes ಹೋದೆ ಅಂದರೆ ನಾನು ಅದು ಬೇಗ ಅಷ್ಟು ಫಾಸ್ಟಾಗಿ ಎಳ್ದು ಹೋಗ್ತೀನಿ. ಬಟ್ ಆ್ಯಕ್ಚುಲಿ ನಾನು ಅಲ್ಲಿ ನಡಿಬೇಕಾದ್ರೆ ತುಂಬ ನಿಧಾನಕ್ಕೆ ನಡೆದಿದ್ದು. ನಾನು ಹೊರಗಡೆ ಹೋದಾಗ ತುಂಬ ಕೇರಾಗಿ ನಡಿತೀನಿ ಅಂತ ಅನಿಸುತ್ತೆ. ಸೊ ಗೊತ್ತಿಲ್ಲ, ಬಟ್ ಇವತ್ತಿನ ದಿವಸ ಈ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಎಲ್ಲ ಲೆಫ್ಟ್ ಹ್ಯಾಂಡಲ್ಲೇ ಮಾಡ್ಕೋಬೇಕು. ಸೊ ರೈಟ್ ಹ್ಯಾಂಡ್ ಹಿಂಗಾಗಿದೆ.
ಸೊ ನಿಮ್ಮ ಹತ್ರ ಹೇಳ್ಕೋಬೇಕು ಅನಿಸ್ತು, ವ್ಲಾಗು ಮಾಡಬೇಕು, ಮಾಡ್ತೀನಿ, ಟೈಮ್ ಸಿಕ್ಕಾಗ ಮಾಡ್ತೀನಿ, ಮಳೆ ಮಾಡಬೇಕು. ನಾನು ಹೀಗೆ ಕುತ್ಕೊಂಬಿಟ್ರೆ ಐಡಲ್ ಆಗಿಬಿಡ್ತೀನಿ. ಸೊ ನಾನು ಐಡಲ್ ಆಗೋಕ್ಕೆ ಇಷ್ಟ ಇಲ್ಲ, ನಾನು ಆ್ಯಕ್ಟಿವ್ ಆಗೋಕ್ಕೆ ಇಷ್ಟಪಡ್ತೀನಿ. So I don't want to sit like this. ಈ ಥರ ಇಷ್ಟ ಇಲ್ಲ ನಂಗೆ ಕುತ್ಕೊಳ್ಳೋಕ್ಕೆ. ಸೊ ಅದಕ್ಕೆ ಒಂದು ಲಾಗ್ ಮಾಡಿದೆ. ನೋಡೋಣ, ಆದಷ್ಟು ಬೇಗ ಕ್ಯೂರ್ ಆಗಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಸೊ ಸುಮ್ಮನೆ ಕುತ್ಕೊಳ್ಳೋದು ಅಂದರೆ ಹಿಂಸೆ. ಬೆಳಗ್ಗೆ ಎದ್ಬಿಟ್ಟು ಆ್ಯಕ್ಟಿವ್ ಆಗಿ ಕುತ್ಕೊಂಡು ಮಾಡ್ಕೊಂಡು ಬೇಗ ಬೇಗ ಅಂಗನವಾಡಿ ಎದ್ಬಿಟ್ಟು ಹೊರ್ಟೋಗ್ಬಿಡ್ತಿದ್ದೆ. ಸೊ ಸುಮ್ಮನೆ ಕೂರೋದು ಅಂದರೆ ತುಂಬ ಪ್ರಾಬ್ಲಮ್ ಆಗ್ತಿದೆ. So let me see what happens. Okay, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಫುಲ್ ವಿಡಿಯೋ ನೋಡಿ. ಆಮೇಲೆ ನಾನು ಹಾಕೋದು ತುಂಬ ಸ್ವಲ್ಪ ಅಪರೂಪ ಆಗುತ್ತೆ. ಸೊ ನಾನು ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟು, ನಿಮ್ಮ ಕಮೆಂಟು ನನಗೆ ತುಂಬ ಉತ್ತೇಜನ ಸಿಗುತ್ತೆ. ನಂದು ಎರಡು ಚಾನಲ್ ಇದೆ. ಇನ್ನೊಂದು ನನ್ನ ಪೋಷನ್ ಟ್ರ್ಯಾಕರ್ ಚಾನಲ್ ಇದೆ, nurture with me Poshan tracker ಅಂತ ಹೇಳ್ಬಿಟ್ಟು. ಅದರಲ್ಲಿ ನಾನು ಆ್ಯಕ್ಟಿವ್ ಆಗಿದ್ದೀನಿ, ಇದರಲ್ಲೂ ಆ್ಯಕ್ಟಿವ್ ಆಗಿರ್ತೀನಿ. ಮುಂದೆ ನನ್ನ ಕೈಲಾದಷ್ಟು ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಕೈಲಾದಷ್ಟು. ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಫುಲ್ ವಿಡಿಯೋ ನೋಡಿ, ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಹೇಳಿ. ನೋಡೋಣ, ನಿಮ್ಮ ಅನಿಸಿಕೆಗಳು ನನ್ನ ಅನಿಸಿಕೆಗಳು ಟ್ಯಾಲಿ ಆಗುತ್ತಾ. ನಾನು ಯಾವುದೋ ಒಂದು ಹೊಸ ವಿಡಿಯೋನ ಅಪ್ಲೋಡ್ ಮಾಡಿದಾಗ, ಇನ್ನೂ ಒಂದು ವಿಷಯ ಹೇಳಿದಾಗ, ಆದಷ್ಟು ನಾನು ಒಳ್ಳೆ ಇನ್ಫಾರ್ಮೇಷನ್ನ ಕೊಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಲಾಸ್ಟ್ ಟೈಮ್ ಮೆನೋಪಾಸ್ ಬಗ್ಗೆ ಹೇಳಿದ್ದೆ. ಮೆನೋಪಾಸ್ ಬಗ್ಗೆ ಆದಷ್ಟು ಇನ್ಫಾರ್ಮೇಷನ್ಗಳನ್ನು ಕೊಡೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. I love giving information. So ಆದಷ್ಟು ನೀವು ನನ್ನ ಕಮೆಂಟ್ ಮೂಲಕವಾಗಿ ಕಾಂಟ್ಯಾಕ್ಟಲ್ಲಿ ಇರಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ವ್ಲಾಗ್ನ ವೈಂಡ್ ಅಪ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ, ಮತ್ತೆ ವಿಷಯದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ thank you, bye bye, take care.